ಕಾಕ ಸ್ವಲ್ಪ
ಕೇಳ್ರಿ ಎಲ್ಲ ಚೊಟ್ಟ ಕೋರಿ.
ಎಂದದ ಕೋರು ಎಂದದು ಎನ್ನ ನಕ್ಕದ ಅರು ನಕ್ಕದಾ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸೊ ಒಂದು ಸ್ಪೆಷಲ್ ಕೇಸು, bhagavan ಸರ್ ಬಂದು ಬೆಂಗಳೂರಲ್ಲಿ ಕೂತು ಸೊ ಸುಮಾರು ಒಂದು ಮುನ್ನೂರು ಮುನ್ನೂರೈವತ್ತು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಒಂದು ಕೇಸ್ ಅಟೆಂಡ್ ಮಾಡಿರೋದು. ಏನಂದರೆ ಅವರು ಮೈಯಲ್ಲಿ ಯಾವುದೋ ಒಂದು ಆತ್ಮದ ಸಮಸ್ಯೆನೇ ಅದು ಎಕ್ಸ್ಪೋಸ್ ಆಗಿ ಮೈಯೆಲ್ಲ ಒಂದು ರೀತಿ ಹಾವಿನ ರೀತಿ ಆಡ್ತಾ ಇದ್ದಾರೆ ಅವರು. ಆ ಥರದ್ದೊಂದು ವಿಡಿಯೋ ನನಗೆ ಕಳಿಸ್ಕೊಟ್ಟಿದ್ದಾರೆ. ಯಾಕಂದರೆ ಅವ್ರ ಮುಖ ಬ್ಲರ್ ಮಾಡಿರ್ತೀವಿ, ಅದು ಅವರು ಇನ್ನೂ ಮದುವೆ ಆಗಿಲ್ಲ ಅಂತ ಹೇಳಿ ಒಂದು ಉದ್ದೇಶ. ಬಟ್ ಅವರು ತುಂಬ ಒದ್ದಾಡಿದ್ದಾರೆ ಭೂಮಿ ನೆಲದ ಮೇಲೆ. ಸೊ ಆ ಥರದ್ದೊಂದು ಕೇಸ್ನ ಅವರು ಇಷ್ಟು ದೂರದಲ್ಲಿ ಮುನ್ನೂರು ಮುನ್ನೂರೈವತ್ತು ಕಿಲೋಮೀಟ್ರ್ ಡಿಸ್ಟೆನ್ಸ್ ಇದೆ ಅವ್ರಿಗೆ ಇವ್ರಿಗೆ. ಬಟ್ ಇವ್ರು ಅವ್ರು ಅಲ್ಲಿಗೆ ಹೋಗಿಲ್ಲ, ಅವ್ರನ್ನ ಇಲ್ಲಿಗೆ ಕಳಿಸಿಲ್ಲ. ಅಟೆಂಡ್ ಮಾಡಿ ಒಂದೇ ದಿವಸದಲ್ಲಿ ರಿಸಲ್ಟ್ ಸಿಕ್ಕಿದೆ. ಸೊ ಆ ಒಂದು ವಿಡಿಯೋ ನಾನು ಚಿಕ್ಕದಾಗಿ ಒಂದು ಸಣ್ಣ ಬಿಗಿನಿಂಗ್ ತೋರಿಸಿದ್ದೀನಿ. ಸೊ ಅದ್ರ ಬಗ್ಗೆ ಕೇಸ್ ಏನು ಕೇಸು, ಯಾವ ಥರ ಅದನ್ನು ರೆಡಿ ಮಾಡಿದ್ರು bhagavan ಸರ್ ಮಾತಾಡ್ತಾರೆ. ಸರ್, ಅದು ಯಾವ ಥರದ್ದು ಕೇಸು, ಸೊ ಅದರದ್ದು ಅಡ್ರೆಸ್ ಹೇಳೋದು ಬೇಡ ಅಂತ ಹೇಳಿದ್ದಕ್ಕೆ ನಾವು ಹೇಳಿಲ್ಲ.
ಸರ್, ಇವರು Complete poor family.
ಸೊ ಅದು ಏನಾಗಿತ್ತು? ಹ್ಞೂ
ಇದು ಯಾವಾಗ ಬರೋಕ್ಕೆ ಸ್ಟಾರ್ಟ್ ಆಯಿತು ಮೈ ಮೇಲೆ ನೆಗೆಟಿವ್ ಅಂತ ಅಂದ್ಬಿಟ್ಟು ಇವರು ಆಸ್ಪತ್ರೆಯಲ್ಲಿ ತೋರಿಸಿದ್ದಾರೆ, ಹಾಸ್ಪಿಟ್ಲಿಂದ ದೇವಸ್ಥಾನಗಳು ತೋರಿಸಿದ್ದಾರೆ, ಸ್ವಾಮೀಜಿಗಳ ಹತ್ರ ಹೋಗಿದ್ದಾರೆ, ತಡೆ ಓಡಿಸಿದ್ದಾರೆ, ಪೂಜೆ ಮಾಡಿಸಿದ್ದಾರೆ, ಯಂತ್ರ ಕಟ್ಟಿದ್ದಾರೆ, ಕುಡಿಕೆಗಳೆಲ್ಲ ಮನೆ ತುಂಬ ಕಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಏನು ಮಾಡಿದ್ರು ಬಾಡಿ ಮೇಲೆ ಬಂದು ಕೂತ್ಕೊಂಡ್ರೆ ಬಿದ್ದು ಒದ್ದಾಡ್ತಾಳೆ ಅಂದರೆ ನಾವು ಕೂಡ ನೋಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಅವರೆಲ್ಲ ತಲೆ ಮೇಲೆ ತಗೊ ತಗೊಂಡೋಗಿ ತಗೊಂಡೋಗಿ ದೇವಸ್ಥಾನದಲ್ಲಿ ಮನ್ಗಿಸ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ
ರಾತ್ರಿ ಆಯಿತು ಅಂದರೆ ದೇವಸ್ಥಾನದಲ್ಲಿ ಮನ್ಗಿಸ್ಕೋತಾರೆ.
ಹ್ಞೂ ಹ್ಞೂ
ಮೈ ಮೇಲೆ ಬಂದ್ಬಿಟ್ರೆ ಏನು ಮಾಡೋದು ಅಂತ ಬೆಳಗ್ಗೆ ಹೊತ್ತು ಆ ದೇವಸ್ಥಾನದವ್ರು ಇಟ್ಕೊಳ್ಳಲ್ಲ, ತಗೊಂಡೋಗಿ ಜನ ಬರ್ತಾರೆ ಅಂತಾರೆ.
ಹ್ಞೂ ಹೌದು, ಕಳಿಸ್ಬಿಡ್ತಾರೆ.
ಇದು ಪರಿಸ್ಥಿತಿ ಈ ಥರ ಇರೋದು.
ಹ್ಞೂ
ಸೊ ಅವರು ಒಬ್ಬರು ಬ್ರದರು ಮಾತಾಡಿದ್ರು, ಈ ಥರ ಇದೆ ಸರ್, ಈ ಥರ.
ಹ್ಞೂ
ಅವ್ರು ಫಸ್ಟೇ ಒಂದು ಇದು ಮಾಡಿದ್ರು, ಸರ್ ಯೂಟ್ಯೂಬಲ್ಲಿ ಎಲ್ಲ ನಮ್ಮನ್ನು ತೋರಿಸ್ಬಿಡ್ಬೇಡಿ, ನಮಗೊಂಥರ ಇದಾಗ ಇನ್ನೂ ಮ್ಯಾರೇಜ್ ಮಾಡಬೇಕು, ಯಾಕಂದ್ರೆ ನಮ್ಮ ಕಡೆ ಇದು ಆಲ್ರೆಡಿ ಸುಮಾರು ಜನಕ್ಕೆ ಗೊತ್ತಾಗ್ಬಿಟ್ಟಿದೆ, ಬಟ್ ಎಲ್ಲ ಕಡೆಯೂ ಸ್ಪ್ರೆಡ್ ಆದರೆ ನಮ್ಮ ಮರ್ಯಾದೆ.
ಹ್ಞೂ ಮುಜುಗರ. ಹ್ಞೂ ಹ್ಞೂ ಹ್ಞೂ
ಯಾವುದೇ ಕಾರಣಕ್ಕೂ ನಾನು ಹೇಳಲ್ಲಪ್ಪ, ನೀನು ಯಾರು ಯಾವ ಊರು ಅಂತಲೇ ಹೇಳಲ್ಲ, ನೀ ಯಾಕೆ ತಲೆ ಕೆಡಿಸ್ಕೋತೀಯ ಅಂದೆ.
ಹ್ಞೂ ಹ್ಞೂ ಹ್ಞೂ
ಆದರೂ ಅವ್ರಿಗೊಂಥರ ಹಳ್ಳಿ ಜನ ಭಯ, ಅದಕ್ಕೆ ಬೇಡ ಅಂತ ಕಟ್ ಮಾಡಿದೆ.
ಭಯ ಇರುತ್ತೆ.
ಇಲ್ಲ ಅಂದರೆ ನಾನು ಡೈರೆಕ್ಟಾಗಿ ಎಷ್ಟೋ ಜನಕ್ಕೆ ಹೇಳಿಸ್ತಾ ಇರ್ತೀನಿ, ಅವರೇ ಮಾತಾಡ್ತಾರೆ.
ಹ್ಞೂ ಹ್ಞೂ
ನಾನು ಇಲ್ಲ ಅಂತಂದ್ರೆ ನಾನು ಬಲವಂತ ಮಾಡೋಕ್ಕೆ ಹೋಗಲ್ಲ.
ಹೌದು.
ಸೊ ಅವಾಗ ಅದು ಕ್ರಿಟಿಕಲ್ ಕೇಸು, ಬಾಡಿ ಮೇಲೆ ಎಕ್ಸ್ಪೋಸ್ ಆಗಿ
ಹ್ಞೂ ಹ್ಞೂ
ಅದು ಕೊಡ್ತಾಯಿತ್ತು ಟಾರ್ಚರ್ ಅಂದರೆ,
ಹ್ಞೂ
ಏಯ್ ಅದು ಯಾವ ಸ್ವಾಮೀಜಿ ಬರ್ತಾನೆ ಬರಲಿ, ನಾನು ಮುಟ್ಲಿ, ನಾನು ಏನು ಮಾಡ್ತೀನಿ ನೋಡು, ಇವಳನ್ನ ಕರ್ಕೊಂಡೋಗದೆ ನಾನು ಬಿಡಲ್ಲ.
ಹ್ಞೂ ಹ್ಞೂ ಹ್ಞೂ
ಎರಡೇ ಮಾತು, ಇವಳನ್ನ ಕರ್ಕೊಂಡು ಹೋಯ್ತೀನಿ ನಾನು, ಅದೇನು ಮಾಡ್ಕೋತೀಯ ಮಾಡ್ಕೊ,
ಹ್ಞೂ <laughs> ಆವಾಜು
ಅವಾಜ್ ಹಾಕೋದು. ಆವಾಗ ನಾನು ಒಂದು ಸರಿ ಅವ್ರಿಗೆ ಹೇಳಿದೆ, bhagavan ಗುರೂಜಿನ ಕರೆಸ್ತಾ ಇದ್ದೀನಿ, ಬರ್ತಾರೆ ಅಂತ ಚೀಟಿ ಬರೆದು ಅಂಟಾಕಿ ಇಲ್ಲಿ ಅಂದೆ.
ಹ್ಞೂ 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 ಹ್ಞೂ
ಏ ನಾನು ಯಾರಿಗೂ ಹೆದರ್ಕೊಳ್ಳಲ್ಲ.
ಹ್ಞೂ
ಯಾವಾಗ ಚೀಟಿ ಅಂಟಾಕಿದ್ಮೇಲೆ ಸ್ವಲ್ಪ ಕ್ವೈಟ್ ಆಯಿತು,
ಕಂಟ್ರೋಲ್ ಬಂತು.
ಕಂಟ್ರೋಲ್ ಬಂತು. ಆಮೇಲೆ ಕೇಸ್ ತಗೊಂಡೆ,
ಹ್ಞೂ
ತಗೊಂಡು ಕಂಪ್ಲೀಟು ಅವನ್ನ ಫುಲ್ ಲಾಕ್ ಮಾಡಿಬಿಟ್ಟೆ.
ಹ್ಞೂ ಹ್ಞೂ
ಕಮ್ಮಿ ಅಂದ್ರೂ ಅವನು ಆ ಐದರಿಂದ ಆರು ಜನನ ಮಡ್ಕೊಂಡಿದ್ದ ಬಾಡಿ ಒಳಗಡೆ
ಸೊ ಸೇಫ್ಟಿಗೆ.
ಸೇಫ್ಟಿ
ಹ್ಞೂ
ಅಂದರೆ ಐದರಿಂದ ಆರು ಜನ ಬಾಡಿ ಒಳಗಡೆ ಬಂದು ಹೋಗ್ತಾ ಇದ್ದವ್ರು ಬೇರೆ, ಪರ್ಮನೆಂಟಾಗಿ ಇದ್ದವ್ರು ಬೇರೆ.
ಹ್ಞೂ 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 ಹ್ಞೂ
ಇವನು ಮಾತ್ರ ಬಾಡಿಯಿಂದ ಅಲ್ಲಾಡ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ಇವಳನ್ನ ಕರ್ಕೊಂಡೋಗ್ತೀನಿ ನಾನು. ಕೊನೆಗೆ ನಾನು ಸ್ಕ್ಯಾನ್ ಮಾಡಿ ಸಮಾಧಿಗೆ ಹೋದಾಗ ನನಗೆ ಅವನು ಚಾಲೆಂಜ್ ಮಾಡಿ, ನಿನ್ನ ಕೈಲಿ ನಾನು ಮುಟ್ಟೋಕ್ಕಾಗಲ್ಲ, ಮುಟ್ಟಿದ್ರೆ ನನ್ನ ಜೊತೆಲಿ ಐದು ಜನ ಅವ್ರೆ, ಏನು ಮಾಡ್ತೀವಿ ನೋಡು,
ಹ್ಞೂ ಹ್ಞೂ ಸೊ ಎಲ್ಲರೂ ಸೇರ್ಕೊಂಡು ಏನೋ ಮಾಡ್ತೀವಂತ ಹ್ಞೂ
ಮಾಡ್ತೀವಿ ನಿನಗೆ ಅಂತ ಅಂದ್ಬಿಟ್ಟು. ಬಟ್ ನಮಗೂ ಅವ್ರಿಗೂ ನಾನು ಸಮಾಧಿಗೆ ಹೋದಾಗ ನಾನು ಇಲ್ಲಿ ನಿಂತ್ಕೊಂಡ್ರೆ ಸುಮಾರು ನನಗಿಂತ ಅವ್ರಿಗೆ ಒಂದು ಐದು ಅಡಿ ದೂರ ಅವ್ರ ಬಾಡಿ ಸ್ಕ್ಯಾನ್ ಮಾಡಿದಾಗ ನಾಲ್ಕು ಅಡಿಯಿಂದ ಐದು ಅಡಿ ದೂರದಲ್ಲಿ ಎಲ್ಲ ಒಂದು ರೀತಿ ಹುಳುಗಳ ಥರ ಕಾಣಿಸ್ತಾರೆ, ಆತ್ಮಗಳು ಒಳಗಡೆ ಹುಳ ಓಡಾಡ್ದಂಗೆ ಕಾಣಿಸ್ತವೆ.
ಹ್ಞೂ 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 ಓಕೆ. ಹ್ಞೂ ಆ ಆತ್ಮಗಳು ಒಳಗಡೆ. ಓಕೆ, ಹಾಂ, ಓಕೆ.
ಐದಾರು ಪ್ರಿಕಾಷನ್ ನಾನೇನು ಮಾಡಬೇಕಲ್ಲ,
ಹ್ಞೂ ಹ್ಞೂ
ಪ್ರಿಕಾಷನ್ ಮಾಡಬೇಕಲ್ಲ,
ಹ್ಞೂ
ಅವ್ರಿಗೆ ಬೇರೆ ಏನು ಮಾಡಬೇಕಂತ ಪ್ಲ್ಯಾನ್ ಮಾಡಿ ಮೇಯ್ನ್ ಕಿಲ್ಲರ್ನ ಲಾಕ್ ಮಾಡಿಕೊಂಡೆ.
ಹ್ಞೂ ಮಾಸ್ಟರ್ ಮೈಂಡಿಂದ.
ಲಾಕ್ ಮಾಡ್ಕೋಬೇಕಾದ್ರೆ ನನ್ನ ಕೈಯಲ್ಲಿ ಉರಿತಕ್ಕಂಥ ಪಂಜನ್ನು ಕೈಯಲ್ಲಿ ಹಿಡ್ಕೊಂಡು ನಾನು ನುಗ್ಗಿದ್ದು ಬಾಡಿ ಒಳಗಡೆ.
ಹಾಂ. ಹ್ಞೂ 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 ಹಾಂ ಹಾಂ.
ಆದರೆ ಬಾಡಿಗೇನೂ ಆಗಲ್ಲ, ಬಟ್ ಇವು ಆತ್ಮಗಳಿಗೆ ಬೆಂಕಿ ಅಂದ ತಕ್ಷಣ ಭಯ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಬೆಂಕಿ ಯಾವಾಗ ನಾನು ಕೈನಲ್ಲಿ ಹತ್ಸ್ಕೊಂಡೆ ಹಿಡ್ಕೊಂಡೆ, ನನ್ನ ಆತ್ಮ ಒಳಗಡೆ ನುಗ್ತಾನೆ, ಅದು ಭಯ ಬೀಳೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ದೂರ ನಿಂತ್ಕೊಂಡ್ರು.
ಹ್ಞೂ
ಯಾರು ತುಂಬ ನಿಗರ್ತಾ ಇದ್ದ ಅವನ್ನ ಹಿಡ್ಕೊಂಡೆ ಫಸ್ಟು.
ಹ್ಞೂ
ಅವನ ಬಾಲ ಕಟ್ ಮಾಡಿದೆ, ಎಳ್ಕೊಂಬಂದು ಅವ್ನು ಲಾಕ್ ಮಾಡ್ಕೊಂಡಿಸ್ಕೊಂಬಿಟ್ಟೆ.
ಹ್ಞೂ ಹ್ಞೂ
ಆಮೇಲೆ ಸಾಯಂಕಾಲದೊಳಗಡೆ ತಿರುಗಿ ಮಾರನೇ ದಿವಸ ಮಧ್ಯಾಹ್ನದೊಳಗಡೆ ಎಲ್ಲರೂ ಪ್ರತಿಯೊಬ್ಬರು ಲಾಕ್ ಮಾಡಿದೆ.
ಹ್ಞೂ
ಮಾರನೇ ದಿವಸ ಬೆಳಗ್ಗೆ ಹನ್ನೊಂದು ಗಂಟೆ ಅಷ್ಟರೊಳಗಡೆ
ಹ್ಞೂ
ಕಂಪ್ಲೀಟ್ ಅವ್ರಿಗೆ ಕ್ಲಿಯರ್ ಆಗ್ಬಿಡ್ತು ಪಿಕ್ಚರು. ಅದಕ್ಕೆ ಎಷ್ಟು ಜನ ಸ್ವಾಮೀಜಿಗಳು ಬಡವರು ಎಲ್ಲ ಕಡೆ ಹೋಗಿದ್ದ ಜಾಗ ಆ ಆ ಊರಲ್ಲಿ ಆ ಸ್ವಾಮೀಜಿಗೆ ತಕ್ಕಂತೆ ದುಡ್ಡುಗಳು.
ಸೊ ಸೂಪರ್. ಹ್ಞೂ ಹ್ಞೂ ಹ್ಞೂ
ಮನೆ ತುಂಬ ಮಡಿಕೆಗಳು,
ಹ್ಞೂ
ನಿಂಬೆಹಣ್ಣು, ಕೈ ಕತ್ತು ಎಲ್ಲ ಬರೀ ತಾಯ್ತಗಳು
ಹ್ಞೂ ಹ್ಞೂ ಹ್ಞೂ
ಎಲ್ಲ ತೆಗೆಸ್ದೆ. ಫಸ್ಟು ಫಸ್ಟ್ ತೆಗೆದ್ರು ಸಮೇತ ಆಂಜನೇಯನ ದೇವಸ್ಥಾನಕ್ಕೆ ಕೊಟ್ಟಿದ್ದು, ಇದು ಇಲ್ಲಿ ಕೊಟ್ಟಿದ್ದು, ಅಲ್ಲಿ ಕೊಡಿ, ಯಾವ ಎಲ್ಲ ತೆಗೆದು ಕಟ್ ಮಾಡೋದು.
ಹ್ಞೂ ಹ್ಞೂ
ಕಟ್ ಮಾಡಿ ಕರ್ಪೂರ ಹಾಕಿ ಕಂಪ್ಲೀಟ್ ಸುಟ್ಟಿ ಬರ್ನ್ ಮಾಡಿದ ಮೇಲೆ ನನ್ನ ಕೆಲಸ ಸ್ಟಾರ್ಟು.
ಹ್ಞೂ
ಯಾಕಂದರೆ ಯಾರೇ ಈಗ ನಿಮ್ಮ ನಿಮ್ಮ ಎಪಿಸೋಡಲ್ಲಿ ನೋಡಿದ್ದೀನಿ, ಯಾರೋ ವಶೀಕರಣಗಳು ಮಾಡಿಕೊಂಡು ಕುತ್ತಿಗೆಗೆ ಹಾಕಿದ್ರು ಅಂತಲೂ ತೋರಿಸಿದ್ದೀವಿ.
ವಾಶ್ ಮಾಡಿದ್ದೀರ. ಹ್ಞೂ ಹ್ಞೂ ಹ್ಞೂ
ಯಾರಾದರೂ ಏನಾದ್ರು ಪ್ರಯೋಗ ಮಾಡಿದರೆ ನನಗೇನು ಗೊತ್ತಾಗುತ್ತೆ?
ಅದಕ್ಕೆ ಇದಕ್ಕೆ ಸಂಬಂಧ ಇರೋದಿಲ್ಲ, ನಿಮ್ಮ ಟ್ರ್ಯಾಕ್ ಬೇರೆ ಇರುತ್ತೆ, ಅದಕ್ಕೆ ಇದಕ್ಕೆ ಡಿಸ್ಟರ್ಬ್ ಆಗಬಾರ್ದು.
ಹಾಂ, ಡಿಸ್ಟರ್ಬ್ ಆಗುತ್ತೆ.
ಅದನ್ನು ತೆಗೆದು
ಎಲ್ಲ ತೆಗೆದು ಕಂಪ್ಲೀಟ್ ಎಲ್ಲ ಸುಟ್ಟಾಕಿಸಿ ಅದು ಅಟೆಂಡ್ ಮಾಡಿದೆ.
ಹಾಂ ಹ್ಞೂ ಹ್ಞೂ
ಮೂರೇ ಮೂರು ದಿನಕ್ಕೆ ಆ ಹುಡುಗಿ ತುಂಬ ಚೆನ್ನಾಗಿ ಆಗ್ಬಿಡ್ತು. ಅವ್ರ ತಮ್ಮನೂ ಖುಷಿಯಾದ.
ಹ್ಞೂ ಹ್ಞೂ
ಈಗ ಅವರು ಅವ್ರ ಮನೆ ಬಿಟ್ಟು ಸುಮಾರು ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ದೂರ ಇನ್ನೊಂದು ಊರಲ್ಲಿ ಬಂದು ಈಗ ಅಲ್ಲಿ ಆ ಹುಡುಗಿ ನೆಕ್ಸ್ಟ್ ಮದುವೆ ಮಾಡ್ಬೇಕಂತ ಓಡಾಡ್ತವ್ರೆ.
ಹ್ಞೂ ಓಕೆ.
ಅಲ್ಲಿ ಬಂದು ಸೆಟ್ಲಾಗವ್ರೆ.
ಹ್ಞೂ
ಈಗಲೂ ಕೂಡ ನನ್ನ ಕಾಂಟ್ಯಾಕ್ಟಲ್ಲಿ ಫೋನ್ ಮಾಡಿ ನಾನು ಕೇಳ್ತಾ ಇರ್ತೀನಿ.
ಹ್ಞೂ ಹ್ಞೂ
ಮುಗ್ದೈತೆ ನನಗೂ ಅವ್ರಿಗೂ ಪಿಕ್ಚರು, ಆದರೂ ಹೆಂಗಿದ್ದಾರೆ ಅಂತ ನಾನು ಕೇಳ್ತಾ ಇರ್ತೀನಿ ಕೇಳ್ತಾ ಇರ್ತೀನಿ.
ಹ್ಞೂ ಅಬ್ಸರ್ವೇಷನ್.
ಯಾಕೆ ಅಂತಂದರೆ ಇದು ಈ ಥರ ಒಂದು ಸ್ಪೇರ್ಸು, ಇನ್ನೊಂದು ಸ್ಪೇರ್ಸ್ ಅಂದರೆ ಇದ್ರ ಜೊತೆ ಒಳಗಡೆ ಇದೇ ಥರ ಕ್ರಿಟಿಕಲ್ನ ನಾನು ಜಾಸ್ತಿ ಎಪಿಸೋಡ್ ಮಾಡೋಕ್ಕೆ ಹೋಗಲ್ಲ.
ಹ್ಞೂ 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 ಹ್ಞೂ
ಇದಕ್ಕೆ ಸಂಬಂಧಪಟ್ಟಿದ್ದೆ ಇನ್ನೊಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ, ಹೇಳಿ ಹೇಳಿ ಸರ್.
ಒಬ್ಬರು doctor
ಹ್ಞೂ
doctor ನನ್ನ ಬಗ್ಗೆ ಚೆನ್ನಾಗಿ ಗೊತ್ತಿರೋ doctor, ಅವ್ರೇನು ಮಾಡಿದ್ರು, ಸರ್ ಈ ಥರ ಇಲ್ಲಿ ಅದು ಅದು ಕೂಡ ಇಲ್ಲಿಂದ ಒಂದು ನಾನ್ನೂರು ಕಿಲೋಮೀಟ್ರು ಅವರು ಅಲ್ಲಿಗೆ ಹೋಗಿದ್ದಾರೆ ಮನೆ ಊರಿಗೆ.
ಓಕೆ. ಹ್ಞೂ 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 ಹ್ಞೂ
ಈ ಥರ ನಮ್ಮ ರಿಲೇಟಿವ್ ಮಗು doctor ಬಂದವ್ರು ತೋರ್ಸೋಣ ಅಂದರು.
ಹ್ಞೂ ಹ್ಞೂ
ಏನಕ್ಕೆ ಅಂದರೆ pids ಬಂದಂಗೆ ಆಡ್ತಾಯಿದೆ ಹುಡುಗಿ,
ಓಕೆ. ಹಾಂ.
ಬಿದ್ದು ಒದ್ದಾಡ್ತಾ ಇದೆ, ಕಬ್ಬಣ ಕೈ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಇದು ಸುಮಾರು ವರ್ಷದಿಂದ ನಡೀತದೆ. ಹದಿಮೂರು ವರ್ಷ ಹುಡುಗಿ ಅದು,
ಇನ್ನು ಸಣ್ಣ ಏಜು.
ಸಣ್ಣೇಜು, ಬಿದ್ದು ಒದ್ದಾಡ್ತದೆ.
ಹ್ಞೂ
ಯಾವುದೋ ಒಂದು ಕಬ್ಬಣನ ಕೈ ಕೊಟ್ಟವ್ರೆ,
pids ಅಂದ್ಕೊಂಡಿದ್ದಾರೆ. ಹ್ಞೂ
pids ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಅಂದರೆ ಟ್ಯಾಬ್ಲೆಟ್ಗಳು ತಗೊಳ್ತಾ ಇದ್ದಾರೆ, pids ಅಂತ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಕೊನೆಗೆ doctor ನಾನು ಕಾಂಟ್ಯಾಕ್ಟ್ ಮಾಡ, ಗುರುಗಳೇ ಇದು ನಿಮ್ಮ ಕೇಸು, ನಮ್ಮ ಕೇಸಲ್ಲಿ ನಾವು doctor ಅಂದ ತಕ್ಷಣ ಅದೇನು ನೋಡಿ ಡಾಕ್ಟ್ರಿ ಅಂತಾರೆ, ನಾನು ಏನು ಮಾಡಲಿ ಇದಕ್ಕೆ, ಏನ pids ಅಂತ ಒರಿಜಿನಲ್ ಬಂದರೆ ನಾನು ಹೇಳಿದೆ, ಸರ್ pids ಅಂತ ಒರಿಜಿನಲ್ ಬಂದರೆ ನಾವೇನೂ ಮಾಡೋಕ್ಕಾಗಲ್ಲ, ಅದು ಮೆಡಿಕಲ್ ಗ್ರೌಂಡಲ್ಲಿ ಇಷ್ಟು ವರ್ಷ ಟ್ಯಾಬ್ಲೆಟ್ ತೊಗೋಬೇಕಂತ ಏನೋ ರೂಲ್ಸ್ ಇರ್ತದೆ, ಆ ನರ್ ಆ ಟ್ರೀಟ್ಮೆಂಟ್ ಇರ್ತದೆ.
ಹ್ಞೂ ಓಕೆ. ಹ್ಞೂ ಸೊ ಅದು ಟ್ರೀಟ್ಮೆಂಟ್ ಮೇಲೆ ಹೋಗುತ್ತೆ.
ಆದರೆ ಕೆಲವು ನೆಗೆಟಿವ್ಗಳು ಸ್ಟಾರ್ಟಿಂಗ್ Swadesh Media ದಲ್ಲಿ ಕೂತ್ಕೊಂಡಾಗ ಒಂದು ನಾಲ್ಕನೇ ಎಪಿಸೋಡ್ ಐದು ಎಪಿಸೋಡಲ್ಲಿ ಹನುಮಂತ ನಗರದಲ್ಲಿ ಒಂದು ಹದಿನಾಲ್ಕು ವರ್ಷದ ಹುಡುಗಂದು ಒಂದು ಕೇಸ್ ಅಟೆಂಡ್ ಮಾಡಿದೆ.
ಹ್ಞೂ ಹ್ಞೂ
ಅವನಿಗೂ pids ಬರ್ತಾಯಿತ್ತು, ಹದಿನಾಲ್ಕು ಹದಿನೈದು ವರ್ಷ ಹುಡುಗ.
ಹ್ಞೂ ಹ್ಞೂ
ನಾನು ತೆಗೆದ್ಮೇಲೆ ಐದು ದಿವಸ ಸರಿ ಹೋಗ್ಬಿಟ್ಟ.
ಹ್ಞೂ
ಮನೆ ಹೊಸ್ಲಿಂದ ಆಚೆ ಕಡೆ ಬಂದರೆ
ಹ್ಞೂ
pids ಬಂದಂಗೆ ಬಿದ್ದುಬಿಡೋನು.
ಕೊನೆಗೆ ಅವರು bhagavan ಗುರುಜಿ ಬನ್ನಿ ಬನ್ನಿ ಜಲ್ದಿ ಬಿದ್ದಿದ್ದಾನೆ ಅಂತ ಅಂದಾಗ ಎದ್ದು ಕೂತ್ಕೊಂಡ್ಬಿಟ್ಟ.
ಹ್ಞೂ
ಹಿಡ್ಕೊಂಡು ತಾಯಿ ಚೆನ್ನಾಗಿ ಹೊಡೆದಾಕ್ಬಿಟ್ರು. ಇಷ್ಟು ವರ್ಷ ನಮ್ಮನ್ನು ಮೋಸ ಮಾಡಿಬಿಟ್ಟ ಅಂದ್ಬಿಟ್ಟು.
ಹಾಂ, ಆ್ಯಕ್ಟಿಂಗ್ ಅಂತ. ಓಕೆ, ಒಳಗಡೆ ಬೇರೆ.
ಅಂದರೆ ಅವನದೆಲ್ಲ ಆ್ಯಕ್ಟಿಂಗು. ಆ ಒಳಗಡೆ ಆ ನೋವನ್ನ ತೀರಿಸ್ಕೊಳ್ಳೋಕ್ಕೆ ಇವ್ರ ಬಾಡಿಗೆ ಬರ್ತವೆ. ಇವ್ರ ಬಾಡಿಗೆ ಬಂದು ಬಿದ್ದು ಒದ್ದಾಡ್ಬಿಟ್ಟು ಹೊಟ್ಟೋಗ್ತವೆ.
ಹ್ಞೂ ಹ್ಞೂ ಹ್ಞೂ
ಆ ಫೀಲಿಂಗ್ ಅವ್ರಿಗೆ, ನನಗೆ ಹಿಂಗಾಗ್ತಾಯಿತ್ತು ಹಿಂಗಾಗ್ತಾಯಿತ್ತು ಅಂತ.
ಹ್ಞೂ ಹ್ಞೂ
ಈ ಹುಡುಗಿಗೆ ಸೇಮ್ ಸೇಮ್ ಕೇಸು ಸುಮಾರು ಐದು ವರ್ಷದ ಮೇಲೆ ಈ ಕೇಸ್ ಈ ಥರ ಬಂದಿರೋದು ನನಗೆ.
ಹ್ಞೂ ಹ್ಞೂ ಓಕೆ, ಹಾಂ, ಅದು ಗ್ಯಾಪ್.
ಕೊನೆಗೆ ಆ ಹುಡುಗಿಗೆ ನಾನು ಆಯಿತು ಹಿಂಗಿದೆ ಸರ್, ಅದು ಏನಾರು ಇರಲಿ ನೀವು ಮಾಡ್ತೀರಾ, ಒಳಗಡೆ ಏನೋ ಇರ್ತಿದೆ ಬೇವರ್ಸಿಗಳು, ನೀವು ಅಟೆಂಡ್ ಮಾಡಿ ಅಂದರು.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಆ ಹುಡುಗಿಗೆ ಅಟೆಂಡ್ ಮಾಡಿದೆ.
ಹ್ಞೂ
ಬೆಳಗ್ಗೆ ಅವಳನ್ನ ನಾನು ಕಂಡುಹಿಡಿಯೋಕ್ಕೆ ಆಗಿಲ್ಲ.
ಚೇಂಜಸ್.
ಒಂದೇ ದಿನ, ಒಂದೇ ರಾತ್ರಿ.
ಹ್ಞೂ
ಇವತ್ತು ನಾನು ಬರಬೇಕಾದ್ರೆ ಅವ್ರಿಗೆ ಫೋನ್ ಮಾಡಿದೆ ಡಾಕ್ಟ್ರಿಗೆ, ಫುಲ್ ಆರಾಮಾಗಿದ್ದಾಳೆ, ಫುಲ್ ಖುಷಿಯಾಗಿದ್ದಾಳೆ, ಅವಳೇ ಎದ್ದು ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದಾಳೆ, ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಅಂದರೆ ಅವ್ರು ಬಿಡಿಸ್ತಾ ನಾನು ಹೆಂಗೆ ಕಾಯಿಲೆನ ಕಮ್ಮಿ ಮಾಡೋಕ್ಕಾಗತ್ತೆ?
ಆಗೋದಿಲ್ಲ.
ಜನರಲಾಗಿ ನಾವು ಯೋಚನೆ ಮಾಡೋಣ.
ಪಿಡ್ಸಂತೂ ವಾಸಿ ಮಾಡೋಕ್ಕಾಗಲ್ಲ.
ಎಷ್ಟೋ ಜನ ಚಿಕ್ಕ ವಯಸ್ಸಿಂದ ನೋಡ್ತಾ ಇರ್ತೀವಿ, pids ಬರ್ತಿದೆ, ರೋಡಲ್ಲಿ ಬಿದ್ದು ಹೋಗ್ತಾರೆ, ಕಬ್ಬಣ ಕೊಡ್ತಾರೆ, ಎಲ್ಲ ಮಾಡಿ.
ಹ್ಞೂ
ಈಗ ನನಗನ್ನಿಸ್ತದೆ ಈ ಥರ ತೊಂದರೆಗಳು ಅವ್ರನ್ನ ಕಾಡಿಸ್ತಾ ಇತ್ತೇನೋ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಮಗಿದೆಲ್ಲ ಗೊತ್ತಿಲ್ಲ.
ಹೌದು.
ಇವತ್ತು ನಮ್ಗೆ ಗೊತ್ತಿರೋದಕ್ಕೆ ನಮ್ಮ ಕೈಯಲ್ಲಾಗಿದ್ದು ಉಪಕಾರ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಈ ಈ ಎರಡೂ ಕೇಸ್ಗಳು ನನಗೆ ವಿಚಿತ್ರ.
ಅಂದರೆ ಇದರಲ್ಲಿ ಅಂದರೆ pids ಬಂದು ಸತ್ತಿರೋ ವ್ಯಕ್ತಿ ಏನಾದರೂ ಈ ಥರ ಯಾರಿಗಾದ್ರೂ ಸೇರಿದಾಗ ಆ ವ್ಯಕ್ತಿಗೆ ಇವನಿಗೆ pids ಬಂದಾಗ ಹೆಂಗಾಡ್ತಾನೆ ಅದನ್ನು ಆಡ್ತಾನೆ.
ಅದಕ್ಕೆ ಒಂದೇ ಎಪಿಸೋಡಲ್ಲಿ ತೋರಿಸಿದ್ದೀನಿ. ಹಾಂ, ಅವನು ನಿಜವಾಗ್ಲೂ ಬಂದಿತ್ತೋ ಹಂಗೆ ಬಂದಿತ್ತೋ ಗೊತ್ತಿಲ್ಲ ನನಗೆ.
ಹಾಂ,
ಬಟ್ ಆ ವ್ಯಕ್ತಿ ಆತ್ಮ ಇವನ್ ಬಾಡಿ ಸೇರ್ಕೊಂಡಾಗೆ ಇವ್ರಿಗದು ಎಫೆಕ್ಟ್ ಆಗ್ತಾ ಇರ್ತದೆ.
ಹ್ಞೂ ಸೊ ಇವರು ಆಡ್ತಾರೆ.
ಸೊ ತೆಗೆದಾಗ ಆ ಹುಡುಗಿ ಚೆನ್ನಾಗಾಗ್ಬಿಡ್ತು. ಈಗ ಎರಡು ಮೂರು ದಿವಸದ ಒಂದು ದಿವ್ಸಕ್ಕೆ ಎರಡು ಸರಿ ಮೂರು ಸರಿ ಕಾಣಿಸ್ಕೋದೆ ಪತ್ತ ಇಲ್ಲ. ಈಗ
ಹ್ಞೂ ಹ್ಞೂ ಹ್ಞೂ
ಏನು ಮಾಡಿ ನಾನು ಟ್ಯಾಬ್ಲೆಟ್ ಕೊಟ್ಟನ ಇನ್ನೊಂದು ಕೊಟ್ಟನ ಏನಿಲ್ಲ.
ಸೊ ರಿಕವರಿ ಆಯಿತು.
doctor ಒಂದೇ ಸರಿ ಹೇಳ್ತೀವಿ, ಮಿರಾಕಲ್ ವರ್ಕ್ ಮಾಡಿದ್ದೀರಾ, ಖಂಡಿತ ಖುಷಿ ಆಗ್ತಿದೆ, ದಯವಿಟ್ಟು ನೀವು ಬಂದರೆ ಇಲ್ಲೇ ಬೆಂಗಳೂರಲ್ಲಿ ಅವ್ರದ್ದು ಹಾಸ್ಪಿಟ್ಲು, ನೀವು ಬಂದು ದಯವಿಟ್ಟು ಬಂದೋಗಿ ಹಾಸ್ಪಿಟ್ಲಿಗೆ ಅಂತ ಕರೆದವ್ರು ಹೋಗಿಲ್ಲ, ನಾನು ಹೋಗಬೇಕು.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಈ ಕೆಲಸ ಹೆಂಗೆ ಅಂದರೆ ನಾವು ಹೇಳೋಕ್ಕಾಗಲ್ಲ.
ಸೂಪರ್.
ಇದೆಲ್ಲ ಮೆಡಿಕಲ್ಲು ಸೈನ್ಸು ಅಂತ ನೀವು ಸುಮ್ಮನೆ ಇದ್ಬಿಟ್ರೆ ಏನಾಗುತ್ತೆ, ಮೀರಿದ್ದು ನನ್ನ ಹಿಂದಿನ ಎಪಿಸೋಡಲ್ಲಿ ಒಬ್ರು ಹೇಳಿದ್ರು, ಮೀರಿದ್ದು ಏನೋ ಒಂದು ಇರ್ತದೆ.
ಹ್ಞೂ ಹ್ಞೂ ಹೌದು, ಐತೆ.
ಪರೀಕ್ಷೆ ಮಾಡಿದ್ರೆ ಕಳೆ. ಇವತ್ತು ನಾವು ಹುಟ್ಟಿದಾಗಿಂದ ಎಷ್ಟೋ ಲಕ್ಷ ಸಂಪಾದನೆ ಮಾಡ್ತೀವಿ, ಕಳ್ಕೊಂಬಿಡ್ತೀವಿ, ದುಡ್ಡು ಹೋಗ್ಬಿಡ್ತಿದೆ.
ಹ್ಞೂ ಹ್ಞೂ ಹ್ಞೂ
ಈ ದುಡ್ಡಿಂದ ನಿಮ್ಮ ಸಾಮ್ರಾಜ್ಯ ಉಂಟಾಯ್ತಿದ
ಇಲ್ಲ.
ಇಲ್ಲ.
ಹೌದು.
ಒಂದು ಲಕ್ಷ ಖರ್ಚು ಮಾಡಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ತೀರಾ, ಬಂದ್ಬಿಡ್ತೀರಾ ಮನೆಗೆ ಚೆನ್ನಾಗದೆ ಅಂತ.
ಹ್ಞೂ
ಒಂದು ವಾರ ಬಿಟ್ಟು ಮತ್ತೆ ಎಫೆಕ್ಟ್ ಆಯಿತು, doctor ಹತ್ರ ಹೋಗಿ ಕೇಳಿ, ನೆಕ್ಸ್ಟಲ್ಲಿ ಅಡ್ವಾನ್ಸ್ ಫೀಸ್ ಕಟ್ಬಿಟ್ಟು ಒಳಗಡೆ ಬನ್ನಿ ಅಂತಾರೆ.
ಸೊ ಅದು ಹಂಗಿರುತ್ತೆ.
ನಾವು ತಗೊಳ್ಳೋದು ಸಣ್ಣ ಪುಟ್ಟ ಅಮೌಂಟು, ಇದನ್ನು ನೀವು ಚಾಲೆಂಜಾಗಿ ಅಯ್ಯೋ ಏನೋ ಕಳ್ಕೊಂಬಿಟ್ಟೆ ದುಡ್ಡು ಖರ್ಚು ಮಾಡಬೇಕಾ ಅನ್ನೋದು ನಿಮ್ಮ ಮನ್ಸಿಗೆ ಬಂದರೆ ನಾವ್ಯಾರೂ ನಿಮ್ಮ ಕಾಲಿಗೆ ಬೀಳಲ್ಲ ಬನ್ನಿ ಅಂತ.
ಹ್ಞೂ ಹ್ಞೂ
ನಮ್ಮ ನಮ್ಮ ತಾಕತ್ತು, ನಮ್ಮ ಶಕ್ತಿ, ನಾವೇ ಸತ್ರು ಪರವಾಗಿಲ್ಲ ಅಂತ ನಿಮ್ಗೆ ಒಳ್ಳೇದು ಮಾಡ್ಬೇಕಂತ ನಿಂತಾಗ ನೀವ್ಯಾಕೆ ಮುಂದೆ ಬರಬಾರ್ದು?
ಸೊ
ನಿಮ್ಮ ಮಕ್ಕಳು ಮರಿಗೆ ಒಳ್ಳೇದು ಮಾಡಿಸಿ.
ಬರಬೇಕು ಸರ್. ಹ್ಞೂ
ಎಷ್ಟು ಜನ ಇವತ್ತು ದ ದಾವಣಗೆರೆ ದಾವಣಗೆರೆ ಒಬ್ಬರು ಡಾಕ್ಟ್ರಿಗೆ ರೆಡಿ ಮಾಡ್ತಾಯಿದ್ದೀನಿ ಇವತ್ತು.
ಡಾಕ್ಟ್ರಿಗೇನೆ?
ಹಾಂ,
ಅದು ಯಾವ ಥರ ಕೇಸ್ ಸರ್?
ಅದೇ ಡಾಕ್ಟ್ರಿಗೆ ರೆಡಿ ಮಾಡ್ತಿದ್ದೀನಿ.
ಅಟೆಂಡ್ ಮಾಡಿ, ಅಟೆಂಡ್ ಆದಮೇಲೆ ಕಂಪ್ಲೀಟ್ ಕ್ಲಿಯರ್ ಆದಮೇಲೆ ಮಾತಾಡೋಣ.
ಅದು ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ಬರ್ತಾರೆ. ಡಾಕ್ಟ್ರಿಗೆ ರೆಡಿ ಮಾಡ್ತಾಯಿದ್ದೀನಿ.
ಹ್ಞೂ
ಡಾಕ್ಟ್ರ್ ಒಂದು ಟ್ಯಾಬ್ಲೆಟ್ ತೊಗೊಂಡು ಸುಮ್ಮನೆ ಕೂತ್ಕೋಬೋದಲ್ಲ.
ಹೌದು.
ಡಾಕ್ಟ್ರಿಗೆ ರೆಡಿ ಮಾಡಿಸ್ತಾ ಇರೋರು ಬೇರೆಯವರು, ಇವ್ರ ಅವತಾರ ನೋಡೋಕ್ಕಾಗದೆ.
ಹೌದಾ?
ಅವ್ರ ಸೈನ್ಸು, ಟ್ಯಾಬ್ಲೆಟು, ಇಂಜೆಕ್ಷನ್ ಇನ್ನೊಂದು ತೊಗೋಬೋದು.
ಹ್ಞೂ
ಡಾಕ್ಟ್ರಿಗೆ ಮೀರಿದ ಕಾಯಿಲೆಗಳು ಇರ್ತವೆ. ಡಾಕ್ಟ್ರುಗಳು ಎಷ್ಟು ಜನ ಕ್ಯೂನಲ್ಲಿ, ನನ್ನ ಎಪಿಸೋಡ್ ಉದ್ದಕ್ಕೂ ಡಾಕ್ಟ್ರುಗಳು ಇದ್ದಾರೆ.
ಹ್ಞೂ
ಈಗ ಡಾಕ್ಟ್ರಿಗಿಂತ ದೊಡ್ಡವನಲ್ಲ, ದೊಡ್ಡ ದೊಡ್ಡ ಸ್ವಾಮೀಜಿಗಿಂತ ದೊಡ್ಡವನಲ್ಲ.
ಸೊ
ಅವ್ರವ್ರ ವಿದ್ಯೆ ಅವ್ರವ್ರ ದೊಡ್ಡದು ಏನೋ ಮಾಡಿರ್ತಾರೆ, ಏನೋ ಕಲ್ತಿರ್ತಾರೆ. ಬಟ್ ನಂದೊಂದು ಒಂದು ಸಣ್ಣ ಡಿಫ್ರೆಂಟು, ಕಷ್ಟಪಡ್ತೀನಿ, ಒಳ್ಳೇದು ಮಾಡಬೇಕಂತ ಅಷ್ಟೇ.
ಹ್ಞೂ ಸೊ ವೀಕ್ಷಕರೇ, ಯಾಕಂದರೆ ಇದೊಂದು ಅಂದರೆ ಈ ಒಂದು ಭೂಮಿಯಲ್ಲಿ ನಮ್ಮ ಕಣ್ಣಿಗೆ ಕಾಣಿಸೋ ಒಂದಷ್ಟು ಶಕ್ತಿಗಳು, ಕಾಣಿಸೋ ಅಷ್ಟು ಒಂದು ಸ್ವಲ್ಪ ವಿಚಾರಗಳು ನಮ್ಮ ಗಮನದಲ್ಲಿದ್ದರೆ, ಕಾಣಿಸದೆ ಸಾಕಷ್ಟು ತುಂಬಾ ಇದೆ. ಅದನ್ನು ನಾವು ಸಾಕಷ್ಟು ಸರಿ ಪ್ರಯತ್ನ ಪಟ್ಟಿದ್ದೀವಿ, ಒಂದೊಂದಾಗಿ ಹೇಳ್ಕೊಂತ ಬಂದಿದ್ದೀವಿ. ಸಾಕಷ್ಟು ನಮ್ಮಲ್ಲಿರೋ ಗುರುಗಳು ಕೂಡ ಒಂದೊಂದು ಒಂದೊಂದು ಅವರಲ್ಲಿರೋ ಅನುಭವಗಳನ್ನ, ಆ ಥರ ಕೇಸ್ಗಳು ಅಟೆಂಡ್ ಮಾಡಿರೋ ವಿಚಾರಗಳನ್ನ ಪದೇ ಪದೇ ಹೇಳ್ತಾನೆ ಬರ್ತಾ ಇದ್ದಾರೆ. ಅದರಲ್ಲಿ bhagavan ಸರು ಕೂಡ ಅವ್ರು ಅಟೆಂಡ್ ಮಾಡಿರೋ ಕೇಸ್ಗಳಲ್ಲಿ ಅವ್ರಿಗೂ ಕೂಡ ಒಂದು ಚಾಲೆಂಜ್ ಆಗಿರೋ ವಿಚಾರಗಳನ್ನ ಇದು ಒಂದಿದೆ, ಇದು ಒಂಥರ ಈ ಥರ ಕಾಣಿಸ್ತಾ ಇದೆ ಅಂತೇಳಿ ಅವರು ಕೂಡ ತಿಳಿಸ್ತಾನೆ ಬಂದಿದ್ದಾರೆ. ಇದಿಷ್ಟು ಒಂದಷ್ಟು ಏನೋ ಬೇರೆ ಇನ್ನೊಂದೇನೋ ಇದೆ ಅನ್ನೋ ಥರ ಒಂದಷ್ಟು ಸಾಕ್ಷಿಗಳು. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ bhagavan ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರಿಗೆ.